ಹಲೋ, ನಮಸ್ಕಾರ ಎಲ್ರಿಗೂ. ಮನೆಯಲ್ಲೇ ಇನ್ಸ್ಟಂಟ್ badam powder mix ಹೇಗೆ ಮಾಡೋದಂತ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ನಾನಿಲ್ಲಿ 2 ಕಪ್ ಬಾದಾಮಿ ತಗೊಂಡು ಅದನ್ನು ಹುರ್ಕೋತಾ ಇದ್ದೀನಿ. ಅದರ ಜೊತೆಗೆ ಸ್ವಲ್ಪ ಪಿಸ್ತಾ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಪಿಸ್ತಾ ಫ್ಲೇವರ್ ಜಾಸ್ತಿ ಇಷ್ಟಪಡೋರು ಪಿಸ್ತಾ ಜಾಸ್ತಿ ಹಾಕ್ಕೋಬೋದು. ಬಾದಾಮಿ ನಿಮಗೆ ಎಷ್ಟು ಬೇಕಾದರೂ ಅಷ್ಟು ಹಾಕ್ಕೋಬೋದು. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಿದ್ದರೆ 3 ಕಪ್ ಹಾಕ್ಕೋಬೋದು. ನಾನಿಲ್ಲಿ 2 ಕಪ್ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಬಾದಾಮಿನ ಹುರ್ಕೋಬೇಕು. ಫ್ಲೇಮ್ ಜಾಸ್ತಿ ಆದರೆ ಬಾದಾಮಿ ಸೀದೋಗುತ್ತೆ. ಅದಕ್ಕೆ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ರೋಸ್ಟ್ ಮಾಡ್ಕೋಬೇಕು. ನಾವು ನಮ್ಮ ಮನೇಲಿ ಹೊರಗಡೆಯಿಂದ ಬಾದಾಮಿ ಪೌಡ್ರ್ ತರಲ್ಲ, ಯಾಕಂದರೆ ಹೊರಗಡೆ ಇರೋ ಬಾದಾಮಿ ಪೌಡ್ರಲ್ಲಿ ಶುಗರ್ ಕಂಟೆಂಟೇ ಜಾಸ್ತಿ ಇರುತ್ತೆ. ಆಮೇಲೆ ಮಿಲ್ಕ್ ಪೌಡ್ರ್ ಮಿಕ್ಸ್ ಮಾಡಿರ್ತಾರೆ. ಬಾದಾಮಿ ಕಂಟೆಂಟು ಸ್ವಲ್ಪನೇ ಇರುತ್ತೆ, ಜಾಸ್ತಿ ಇರಲ್ಲ. ನೀವು ಇದಕ್ಕೆ ಮಿಲ್ಕ್ ಪೌಡ್ರ್ ಬೇಕಿದ್ದರೂ ಹೊರಗಡೆಯಿಂದ ತೊಗೊಂಬಂದು ಮಿಕ್ಸ್ ಮಾಡ್ಕೊಬೋದು. ಮೊದಲೊಂದ್ಸಲಿ ನಾನು ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡಿ ಪೌಡರ್ ಮಾಡಿದ್ದೆ. ನನಗೆ ಯಾಕೋ ಆ ಟೇಸ್ಟ್ ಅಷ್ಟು ಹಿಡಿಸ್ಲಿಲ್ಲ. ಅದಕ್ಕೆ ಇವಾಗ ನಾನು ಮಿಲ್ಕ್ ಪೌಡರ್ ಆ್ಯಡ್ ಮಾಡ್ತಾ ಇಲ್ಲ. ನಟ್ಸಲ್ಲಿ ಇದು one of the healthiest nuts. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಾದಮೇಲೆ ನಾವು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ತಣ್ಣಗಾಗಕ್ಕೆ ಬಿಡಬೇಕು ಗ್ರೈಂಡ್ ಮಾಡೋಕ್ಕೂ ಮುಂಚೆ. ಈಗ ನಾನು ಸನ್ಫ್ಲವರ್ ಸೀಡ್ಸ್ನ, ಅಂದರೆ ಸೂರ್ಯಕಾಂತಿ ಬೀಜನ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಆಲ್ರೆಡಿ ರೋಸ್ಟೆಡ್, ಜಸ್ಟ್ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ ಗ್ರೈಂಡ್ ಮಾಡೋಕ್ಕೂ ಮುಂಚೆ. ಸನ್ಫ್ಲವರ್ ಸೀಡ್ಸು ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಬಾದಾಮ್ ಪೌಡರ್ ಮಿಕ್ಸ್ಗೆ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ತೊಗೊಂಡಿದ್ದೀನಿ, ಟ್ರೈ ಮಾಡೋಣ ಹೇಗಿರುತ್ತೆ ಅಂತ. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಾದಮೇಲೆ ಇದನ್ನು ಕೂಡ ಅದೇ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಬಾದಾಮಿನ ಹೇಗೆ ಪುಡಿ ಮಾಡ್ಕೊಬೇಕು ಅಂದರೆ, ಒಂದೇ ಸಲ ಮಿಕ್ಸಿಗೆ ಹಾಕಿ ರನ್ ಮಾಡಬಾರ್ದು. ಕಂಟಿನ್ಯೂಸ್ ಆಗಿ ರನ್ ಮಾಡಿದ್ರೆ ಬಾದಾಮಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದ್ಸಲಿ ಆನ್ ಮಾಡಬೇಕು, ಟಕ್ಕಂತ ಆಫ್ ಮಾಡಬೇಕು. ಹೀಗೆ ಸ್ವಲ್ಪ ಆನ್ ಮಾಡಿ ಆಫ್ ಮಾಡಿಕೊಂಡು ನಮಗೆ ತರಿ ತರಿ ಆಗಿ ಬರೋವರೆಗೂ ಪುಡಿನ ಮಾಡ್ಕೋಬೇಕು. ಈಗ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ನಾನು ಫಸ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. 2 ಕಪ್ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಜೊತೆಗೆ ಯಾಲಕ್ಕಿನೂ ಸಹ ಹಾಕ್ತಾಯಿದ್ದೀನಿ. ಯಾಲಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಪುಡಿ ಮಾಡ್ಕೋಬೇಕು. ಪುಡಿ ಆದಮೇಲೆ ಇದನ್ನು ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಈಗ ನಾವು ರೋಸ್ಟ್ ಮಾಡಿರೋ ನಟ್ಸ್ನ ಪುಡಿ ಮಾಡ್ಕೋಬೇಕು. ಅದನ್ನು ಸಹ ಸಕ್ಕರೆ ಪುಡಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಪುಡಿನೂ ಬಾದಾಮಿ ಪುಡಿನೂ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಾದಾಮಿನಲ್ಲಿ ವಿಟಮಿನ್ ಇ ಇದೆ, ಫೈಬರ್ ಕಂಟೆಂಟ್ ಜಾಸ್ತಿ ಇದೆ. ಸೊ ಬಾದಾಮಿನ ನಾವು ಎವ್ರಿ ಡೇ ಯೂಸ್ ಮಾಡಬೇಕು. ಈಗ Homemade Instant badam mix ready. ಇದನ್ನು ಯಾವುದಾದ್ರೂ ಏರ್ಟೈಟ್ ಕಂಟೈನರ್ಗೆ ಹಾಕಿ ನಾವು ಸ್ಟೋರ್ ಮಾಡ್ಬೋದು. ಈಗ ಪುಡಿನ ಹೇಗೆ ನಾವು ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳೋದು ನೋಡೋಣ. 1 ಸ್ಪೂನಷ್ಟು ಬಾದಾಮಿ ಪುಡಿ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಸಕ್ಕರೆ ನಾನು ಆ್ಯಡ್ ಮಾಡ್ಕೊಳ್ಳಲ್ಲ, ಬೇಕಿರೋರು ಆ್ಯಡ್ ಮಾಡ್ಕೋಬೋದು. ಈಗ ಲೋಟಕ್ಕೆ ಬಿಸಿ ಹಾಲು ಮಿಕ್ಸ್ ಮಾಡಿ ನಮ್ಮ ಬಾದಾಮಿ ಡ್ರಿಂಕ್ ರೆಡಿ.
Healthy also, tasty also and hygienic. Keep watching, keep supporting. Thank you. Jai Shriram, Jai Anjaneya.